ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಿ ಅಂತ ಹೇಳಿ ಆಶಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಒಂದು ಆಸ್ಪತ್ರೆಯನ್ನ ಮಹೇಂದ್ರರವರು ಮತ್ತು ಅವರ ಕುಟುಂಬ ಈ ಭಾಗಕ್ಕೆ ಆರೋಗ್ಯ ಸೇವೆಯನ್ನ ಕೊಡಬೇಕು ಅಂತ ಹೇಳಿ ಮೊದಲಿಂದಲೂ ಕೊಟ್ಕೊಂಡು ಬಂದಿದ್ದಾರೆ. ಈಗ ಇಂಥ ಹೆಚ್ಚಿನ ಸೇವೆಯನ್ನ ಕೊಡಬೇಕು ಅಂತಕ್ಕಂಥ ಪ್ರಯತ್ನವನ್ನ ಮಾಡಿ ಇವತ್ತು ನಮ್ಮಗಳ ಮುಖಾಂತರ ಸಾರ್ವಜನಿಕರಿಗೆ ಅರ್ಪಣೆ ಮಾಡುವಂತಹ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ಆರೋಗ್ಯ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಮಾಧ್ಯಮಗಳ ಮೇಲೆ ದಿನ ಬೆಳಗ್ಗೆ ಎದ್ರೆ ಹಾರ್ಟ್ ಅಟ್ಯಾಕು ಹಾರ್ಟ್ ಅಟ್ಯಾಕ್ ಅಂತ ತೋರಿಸ್ತಾ ಇರ್ತಾ ಇದ್ದೀರಾ. ಸಾರ್ವಜನಿಕರಲ್ಲಿ ಟೆನ್ಷನ್ ಸ್ವಲ್ಪ ಹಾರ್ಟ್ ವೀಕ್ ಇರೋರು ಇರ್ತಾರೆ, ಅವರಾದ್ರೂ ಬದುಕೊಳ್ಳಿ. ನೀ ಯಾಕೆ ಪ್ಯಾನಿಕ್ ಕೊಟ್ಟ ನಾನ್ ಮಾಡ್ಬಿಟ್ಟು ಎಲ್ಲ ಸತ್ತವರೆಲ್ಲನೂ ಹಾರ್ಟ್ ಅಟ್ಯಾಕ್ ಇಂದನೇ ಸತ್ರು, ಏನೋ ಹೊಸ ಆ, ಕಾಯಿಲೆ ಬಂದಿದೆ ಅನ್ನೋ ತರ ನೀವ್ ಯಾಕೆ ತೋರಿಸ್ತಾ ಇದ್ದೀರಿ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಬಹುಶಃ.
ಡಾಕ್ಟರ್ ಮಹೇಂದ್ರ ಅವ್ರನ್ನ ಮೆಡಿಕಲ್ ಕಾಲೇಜಿಂದಲೂ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಒಂದು ರೀತಿಯ ಕುಟುಂಬದ ಸ್ಥಾನದಲ್ಲಿ ಇದ್ದಂಥ ಡಾಕ್ಟರ್ ಮಹೇಂದ್ರ ಅಂದು ಈ ಒಂದು ಆಸ್ಪತ್ರೆನ ಕೊಟ್ಟಾಗ ಕೃಷ್ಣ ರಾಜೇಂದ್ರ ಅವರು ಅಡಿಪಾಯ ಇಟ್ಟು ಅದನ್ನ ಡಾಕ್ಟರ್ ಮಹೇಂದ್ರ ಅವರಿಗೆ ಹ್ಯಾಂಡ್ ಓವರ್ ಮಾಡಿದಾಗ್ಲಿಂದನೂ ಸಹ ನಾನು ಅವ್ರ ಜೊತೆ ಒಟ್ಟಿಗೆ ಇದ್ದೇನೆ. ಇವತ್ತು ಏನಾದರೂ ಈ ಬಸವೇಶ್ವರ
ಈ ಒಂದು ವ್ಯವಸ್ಥೆಯಲ್ಲಿ ಮಹೇಂದ್ರರವರು ನನ್ನ ಜಿಲ್ಲೆಯವರು, ನನ್ನ ಬಂಧುಗಳು, ಈ ಒಂದು ಒಳ್ಳೆ ಕಾರ್ಯದಲ್ಲಿ ಅವರು ತೊಡಗಿಸಿಕೊಂಡಿರುವುದು ತುಂಬಾ ಸಂತೋಷಕವಾಗಿರ್ತಕ್ಕಂಥ ವಿಚಾರ. ಇವತ್ತು ಈ ಸಮಾರಂಭದಲ್ಲಿ, ಈ ಒಂದು ಸುಂದರ ಸಮಾರಂಭದಲ್ಲಿ ಇದುವರೆಗೂ ಮಾತನಾಡಿದಂತ ಡಿ ಕೆ ಸುರೇಶ್ ಅವರು ಇರ್ಬೋದು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಸಿ ಚಂದ್ರಶೇಖರ್, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಡಿ ಸಿ ಚಂದ್ರಶೇಖರ್ ಅವರು, ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲ್.
ಹೊಸ ಯೂನಿಟನ್ನೇ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಮತ್ತೆ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಾಸ್ಪಿಟಲ್ನ ರನ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಡಾಕ್ಟರ್ಸ್, ನುರಿತ ತಜ್ಞರನ್ನ ಅಲ್ಲಿ ಅಳವಡಿಸ್ಕೊಂಡ್ರು. ಎಲ್ಲರಿಗೂ ಮಾತೃ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದರೆ ಕೃಷ್ಣಾನಂದ ಸರ್ ಅವ್ರ ಮಾವನವರು, ಡಾಕ್ಟರ್ ಮಹೇಂದ್ರ ಸರ್ ಮಾವನವರು ಸ್ಥಾಪನೆ ಮಾಡಿದಂಥ ಹಾಸ್ಪಿಟ್ಲ್ ಇದು. ಭಾಳ ಒಂದು ಪೇಷಂಟ್ಸ್ನ ಉಳ್ಳುವಂಥ ಹಾಸ್ಪಿಟ್ಲ್. ಹಲವಾರು ಆ, ಅಂದ್ರೆ ಒಂದು ಆ, ಈಗಾಗಲೇ ಇವತ್ತಿನ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಎರಡು ಸಾವಿರ ಪೇಷಂಟನ್ನೇ ಇನ್ವೈಟ್ ಮಾಡಿದ್ದಾರೆ ಅವರು. ಹಾಗಾಗಿ ತುಂಬಾ ಹಳೆ ಹಾಸ್ಪಿಟ್ಲು. ಇಲ್ಲಿರುವಂಥ ಸುತ್ತಮುತ್ತ ಎಲ್ಲ ಹಾಸ್ಪಿಟ್ಲ್ಗೂ ಒಂದು ಒಂದು ಒಳ್ಳೆ ಹಾಸ್ಪಿಟ್ಲ್ ಅಂತ ಜನರ ಮನಸ್ಸಲ್ಲಿ ಉಳ್ಕೊಂಡಿದೆ. ಹಾಗಾಗಿ ಕೃಷ್ಣರಾಜ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಮಹೇಂದ್ರ ಸರ್ ಒಂದು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ದಾರೆ. ಒಳ್ಳೆ ಪೇಷಂಟ್ ಸಹ ಅವ್ರಿಗಿದ್ದಾರೆ. ಅವರು ಮೂಳೆ ತಜ್ಞರು ಮಹೇಂದ್ರ ಮಹೇಂದ್ರ ಸರ್ ಅವರು. ಅವ್ರ ಜೊತೆಯಲ್ಲಿ ಇನ್ನೂ ಹಲವಾರು ಲೇಡಿ ಡಾಕ್ಟರ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ತುಂಬಾ ಚೆನ್ನಾಗಿ ಪೇಷಂಟ್ಗಳನ್ನ ನೋಡುವಂತ ಕಾರ್ಯಕ್ರಮ ಇಟ್ಕೊಂಡು, ಅಂದ್ರೆ ಅವ್ರ ಮಾತಿನಲ್ಲೇನೆ ಒಂದು ಪೇಷಂಟ್ಗೆ ಕಾಯಿಲೆ ಗುಣ ಆಗ್ಬೇಕು ಅಂತ ಒಂದು ಉತ್ತಮವಾದಂತ ಹಾಸ್ಪಿಟ್ಲ್. ಹಾಗಾಗಿ ಆ, ಜನಮನ್ನಣೆ ಅಂತ ಹಲವಾರು ರೀತಿನಲ್ಲಿ ಆ, ಜನಮನ್ನಣೆ ಗಳಿಸಿದೆ ಅಂತ. ಇನ್ನು ಮುಂದಕ್ಕೂ ಸಹ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿರೋದ್ರಿಂದ ತುಂಬ ಇನ್ನು ಮುಂದಕ್ಕೂ ಸಹ ಹಲವಾರು ಪೇಷಂಟ್ಗಳು ಬಂದು ಅಲ್ಲಿ ಉತ್ತಮ ಚಿಕಿತ್ಸೆಯನ್ನು.
ಇದ್ದಂಥ ಪರಿಸ್ಥಿತಿನ ನಾವು ನೋಡ್ಲಿಕ್ಕೆ ಆಗಲ್ಲ. ಇವತ್ತು ಎಲ್ಲ ಸಮಸ್ಯೆನೂ ಸಹ ಮಕ್ಕಳಿಂದಲೂ ಪ್ರಾರಂಭ ಆಗುತ್ತೆ. ಮೊದಲೆಲ್ಲ ಆಸ್ಪತ್ರೆಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡದೇ ಇರ್ತಕ್ಕಂಥವ್ರೆ ಎಪ್ಪತ್ತು ಪರ್ಸೆಂಟ್ ಇದ್ರು, ಅಥವಾ ಒಂದು ಇಂಜೆಕ್ಷನ್ ತಗೊಳ್ಳದೆ ಇರೋರು ಇದ್ರು. ಇವತ್ತು ಆ ರೀತಿ ಇಲ್ಲ. ಅದರಿಂದ ಈ ನಮ್ಮ ಮಹೇಂದ್ರ ಅವರು, ಪ್ರೀತಿ ಮಹೇಂದ್ರ ಮಗಳು ಬಹಳಷ್ಟು ಆಕ್ಟಿವ್ ಆಗಿದ್ದಾರೆ ಅಂತ ಕೇಳಿದ್ದೆ.
ಅದಕ್ಕೆ ಉದಾಹರಣೆ ನಮ್ಮ ಕೃಷ್ಣರಾಜೇಂದ್ರ ಅವರು. ಇವತ್ತು ಸಹ ಪ್ರತಿನಿತ್ಯ ಸ್ವಿಮ್ಮಿಂಗ್ ಮಾಡ್ತಕ್ಕಂಥ ಕೆಲಸವನ್ನು ವಿಜಯನಗರ ಹೋಗಿ ಸ್ವಿಮ್ಮಿಂಗ್ ಮಾಡ್ತಾರೆ. ಅವ್ರಿಗೇನು ತಿಂಡಿ ಬೇಕೋ ಆ ತಿಂಡಿ ತಿಂತಾರೆ. ಅವರೇ ಉದಾಹರಣೆ, ಮಾತೃ ಸಂಸ್ಥೆಯ ಉದಾಹರಣೆ ಅಂತಂದ್ರೆ ಡಾಕ್ಟರ್ ಕೃಷ್ಣರಾಜೇಂದ್ರ ಅವರು ಅಂತಕ್ಕಂಥ ಮಾತನ್ನ ಹೇಳಿ ಈ ಸಂಸ್ಥೆ ಇನ್ನು ಅತ್ಯಂತ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ನಿಮಗೆಲ್ಲ ತಿಳಿದಿರುವ ಹಾಗೆ ಮಾತೃ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಳೆದ ನಲವತ್ತು ವರ್ಷಗಳಿಂದ ಈ ಭಾಗದ ಜನಗಳಿಗೆ ಮತ್ತು ಕರ್ನಾಟಕದಾದ್ಯಂತ ಮತ್ತು ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಜನತೆಗಳಿಗೂ ಒಂದು ಆರೋಗ್ಯ ಸೇವೆಗಳನ್ನ ಸಲ್ಲಿಸ್ತಾ ಬಂದಿದ್ದೀವಿ. ನಾವು ಇಷ್ಟು ದಿವಸ ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಲ್ಲಿ ಏನೇನೇನು ಹೊಸ ಆವಿಷ್ಕಾರಗಳಾಗ್ತಾಯಿತ್ತು ಅದನ್ನೆಲ್ಲ ಇಲ್ಲಿ ಅಳವಡಿಸ್ಕೊಂಡಿದ್ದು. ಈಗ ಮುಂದಿನ ಮತ್ತು ಯುವ ಪೀಳಿಗೆಗೆ ಸಹಾಯ ಆಗುವಂತೆ ಒಂದು ತ ತ್ರೀ ಅಥವಾ level three N I C U ಮತ್ತು ಇನ್ಫರ್ಟಿಲಿಟಿ ಕ್ಲಿನಿಕ್ ಹಾಗೂ ಕಾಸ್ಮೆಟಿಕ್ ಗೈನಕಾಲಜಿನ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಇವತ್ತಿನ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಮಾನ್ಯ ಮಂತ್ರಿಗಳಾದಂಥ ಚಲುವರಾಯಸ್ವಾಮಿ ಅವರು, ಶಿವಾನಂದ್ ಪಾಟೀಲ್ ಸಾಹೇಬರು, ನಮ್ಮ ಸಂಸದರಾದಂಥ ಜಿ ಸಿ ಚಂದ್ರಶೇಖರ್ ಅವರು, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಮತ್ತು ಪುಟ್ಟಣ್ಣ ಅವರು, ಬಾಲಕೃಷ್ಣ ಅವರು, ಗೋಪಾಲಯ್ಯ ಅವರು, ಪ್ರಿಯಾಕೃಷ್ಣ ಅವರು, ಕೃಷ್ಣಪ್ಪ ಅವರು, ಮತ್ತು ನಮ್ಮ ಉಪಕುಲಪ ಉಪಕುಲಪತಿಗಳಾದಂಥ, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಉಪಕುಲಪತಿಗಳಾದಂಥ ಡಾಕ್ಟರ್ ಭಗವಾನ್ ಅವರು ಭಾಗವಹಿಸಿದ್ದಾರೆ. ನನ್ನ ಪ್ರೀತಿಯ ಸ್ನೇಹಿತ ಮತ್ತು ಶಾಸಕರಾದಂಥ ಡಾಕ್ಟರ್ ರಂಗನಾಥ್ ಅವರು ನಮಗೆ ಬೆಂಗಲಬ ಬೆನ್ನೆಲುಬಾಗಿ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡಿದ್ದಾರೆ ಯಾವಾಗ್ಲೂ. ಅವ್ರ ಜೊತೆಗೆ ನಮ್ಮ ಎಲ್ಲ ಶಿವರಾಮೇಗೌಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮಧು ಮಾದೇಗೌಡರು ಮತ್ತು ಗೂ ದಿನೇಶ್ ಗೂಳಿಗೌಡರು ಕೂಡ ನಮ್ಮ ಸಮಾರಂಭದಲ್ಲಿ ಉದ್ಘಾಟನೆಗೆ ಬಂದು ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಈ ಸಂಸ್ಥೆಯ ವಿಸ್ತೃತ ಅಥವಾ ಎಕ್ಸ್ಟೆಂಡೆಡ್ ಸರ್ವಿಸಸ್ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ನಾನು ಆಶಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಆ, ಈ ಮಾತೃ ಹಾಸ್ಪಿಟಲ್ ಅಂತಕ್ಕಂಥದ್ದು ಒಂದು ಸಂಸ್ಥೆ, ಒಂದು ಇನಿಷಿಯೇಟಿವ್ ಕೂಡ. ಇದೊಂದು ಈ ಭಾಗದ, ಬೆಂಗಳೂರಿನ ಈ ಭಾಗದ ಮತ್ತು ಈ ಕರ್ನಾಟಕ ಮತ್ತು ಹೊರ ರಾಜ್ಯಗಳಿಂದ ಅನೇಕ ರೋಗಿಗಳನ್ನು ಈಗ ಸುಮಾರು ನಲವತ್ತು ವರ್ಷಗಳಿಂದ ಚಿಕಿತ್ಸೆ ನೀಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ತನಕ ನಾವು ಈ ಚಿಕಿತ್ಸಾ ವಿಧಾನದಲ್ಲಿ ಸರ್ಜರಿ ಆಗಿರ್ಬೋದು, ಆರ್ಥೋಪೆಡಿಕ್ಸು, ಒ ಬಿ ಜಿ, ಪೀಡಿಯಾಟ್ರಿಕ್ಸ್, ಆಮೇಲೆ ನ್ಯೂರೋ ಸರ್ಜರಿ, ವ್ಯಾಸ್ಕ್ಯುಲರ್ ಸರ್ಜರಿ, ಈ ಜಾಯಿಂಟ್ ರೀಪ್ಲೇಸ್ಮೆಂಟ್ ಅಂತ ಹಿಡಿದು ಯಾವ್ಯಾವ ಅತ್ಯುನ್ನತ ಆಧುನಿಕ ಶಸ್ತ್ರಚಿಕಿತ್ಸೆಗಳಿದೆ ಮತ್ತು ಚಿಕಿತ್ಸೆಗಳನ್ನು ಇಲ್ಲಿ ತನಕ ನೀಡ್ತಾ ಇದೆ. ಈಗೇನಾಗಿದೆ, ನಾನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ನಾವೆಲ್ಲ ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು ಏನಂದರೆ, ಈಗಿನ ಯಂಗರ್ ಜನ್ರೇಷನ್ನು ಬಹಳ ಲೈಫ್ ಸ್ಟೈಲ್, ತಪ್ಪು ಲೈಫ್ ಸ್ಟೈಲಿಂದಾಗಿ ಬಹಳಷ್ಟು ಸಮಸ್ಯೆಗಳನ್ನು, ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ವಯಸ್ಸಾದವ್ರಿಗೂ ಕೂಡ ಅನೇಕ ಹೊಸ ಸಮಸ್ಯೆಗಳು ಕಾಡ್ತಾ ಇದೆ. ನಿಮಗೆ ಗೊತ್ತಿದೆ, joint replacement it's become a very common thing, cardiac diseases, ಆಮೇಲೆ ಜೀರಿಯಾಟ್ರಿಕ್ ಡಿಸೀಸ್ ಅಂತ ಏನು ಕರಿತೀವಿ ಅದು ಬಹಳಷ್ಟು ಕಾಡ್ತಾ ಇದೆ. ಅದೆಲ್ಲದನ್ನು ಈ ಆರೋಗ್ಯ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಸೈನ್ಸ್ ಆ್ಯಂಡ್ ಈ ಮೆಡಿಸಿನ್ ಅಂತ ಏನಿದೆ ಫೀಲ್ಡ್, ಅದು ವೆರಿ ಫಾಸ್ಟ್ ಡೆವಲಪಿಂಗ್. ಪ್ರತಿ ವರ್ಷ ಕೂಡ ಹೊಸ ಹೊಸ ಇನ್ವೆನ್ಷನ್ಸ್ ಆಗ್ತಾ ಇರ್ತದೆ, ಹೊಸ ಚಿಕಿತ್ಸಾ ವಿಧಾನಗಳು ಬರ್ತಾ ಇರ್ತದೆ. ಹಾಗೂ ನಾವು ಈಗ ಇತ್ತೀಚೆಗೆ ಮನಗಂಡಿರ್ತಕ್ಕಂಥದ್ದು ಏನಂದರೆ, prevention is better than cure. So ಈ ಥೀಮ್ ಏನಾಗಿದೆ ಇವತ್ತು ಮಾತೃ ಹಾಸ್ಪಿಟಲಲ್ಲಿ ಡಾಕ್ಟರ್ ಪ್ರೀತಿ ಮಹೇಂದ್ರ ಮತ್ತು ಡಾಕ್ಟರ್ ಮಹೇಂದ್ರ ಅವರು ನಾವೆಲ್ಲ ಸೇರಿ ಆ, ಪ್ರಿವೆನ್ಷನ್ ಮೀಟ್ಸ್ ಕ್ಯೂರ್ ಅಂತ ಅಂದರೆ ನಾವು ಈ ಪ್ರಿ ಸಮಸ್ಯೆಗಳನ್ನು ಬರದೇ ಇದ್ದಾಗೆ ಹೇಗೆ ನೋಡ್ಕೊಳ್ಬೇಕು ಅಂತ ಹೇಳಿ ಅದೊಂದು ಒಂದು ಭಾಗ. ಇನ್ನೊಂದು ಬಂದಂಥ ಸಮಸ್ಯೆ.
ಮಾತೃ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಸವೇಶ್ವರ ನಗರ್ನ ಸಿಇಒ. ನಮ್ಮ ಆಸ್ಪತ್ರೆ ಫಾರ್ಟಿ ಇಯರ್ಸ್ ಹಿಂದೆ ಶುರುವಾಗಿದೆ. ನಮ್ಮ ತಾತ ಶುರು ಮಾಡಿದ ಆಸ್ಪತ್ರೆ. ಆ ಲೆಗೆಸಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ತಾಯಿ ಲಿವರ್ ಕ್ಯಾನ್ಸರಿಂದ ತೀರೋಗಿದ್ರು. ಆ ನಿಟ್ಟಿನಲ್ಲಿ ಅವರು ಹಾಸ್ಪಿಟಲ್ನ ಶುರು ಮಾಡ್ಕೊಂಡು ಬಂದಿದ್ದಾರೆ. ಟೂ ತೌಸಂಡ್ ಸೆವೆಂಟೀನಲ್ಲಿ ಮಲ್ಟಿ ಸ್ಪೆಷಾಲಿಟಿಯಾಗಿ ಬೆಳೆಸಿದ್ದೀವಿ. ಒಂದು ಸ್ಮಾಲ್ ಟ್ವೆಂಟಿ ಬೆಡೆಡ್ ನರ್ಸಿಂಗ್ ಹೋಮ್ನ hundred bedded multi speciality hospital ಮಾಡಿದ್ದೀವಿ. ಈಗ ನಮ್ಮದು ನಾಲ್ಕು ಹೊಸ ಡಿಪಾರ್ಟ್ಮೆಂಟ್ಸ್ ಇಲ್ಲಿ ಶುರು ಮಾಡ್ತಾ ಇದ್ದೀವಿ. I V F fully equipped lab, cosmetic gynaecology, level three N I C U ಹಾಗೂ ಮೆಂಟಲ್ ಹೆಲ್ತ್ನ ಅವೇರ್ನೆಸ್ ಬಗ್ಗೆ ಮತ್ತು ಮೆಂಟಲ್ ಹೆಲ್ತ್ನ ಸಪೋರ್ಟ್ ಮಾಡೋದಕ್ಕೆ ಒಂದು ಸೈಕಾಲಜಿ ಮತ್ತು ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ನ ಓಪನ್ ಮಾಡಿದ್ದೀವಿ. ನಮ್ಮ ತಂದೆ ಸತ್ಯಸಾಯಿ ಇನ್ಸ್ಟಿಟ್ಯೂಟ್ಸಲ್ಲಿ ಓದ್ಕೊಂಡು ಬಂದಿದ್ದಾರೆ. ನಮಗೆ ಚಿಕ್ಕ ವಯಸ್ಸಿಂದನೂ ಅದೇ ಯೋಚನೆಯಲ್ಲಿ ನಮಗೆ ಬೆಳೆಸಿದ್ದಾರೆ. ಅದೇ ಥಾಟ್ಸ್ ಇಟ್ಕೊಂಡು ಅದನ್ನು ನಮ್ಮನ್ನ ಇನ್ಕಲ್ಕೇಟ್ ಮಾಡಿ ಬೆಳೆಸಿದ್ದಾರೆ. ಆದ್ದರಿಂದ ನಾವು ಪ್ರಿವೆನ್ಷನ್ ಮೀಟ್ಸ್ ಕ್ಯೂರ್ ಅನ್ನೋ ನನ್ನ ಥಾಟಲ್ಲಿ ನಾನು ನಮ್ಮ ಹಾಸ್ಪಿಟಲ್ನ ಮುಂದೆ ತೊಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆಯಲ್ಲಿ fully equipped I V F lab ಇರೋದ್ರಿಂದ ಸುತ್ತಮುತ್ತಲೂ ಎಲ್ಲೂ ಫುಲ್ಲಿ ಎಕ್ವಿಪ್ಡ್ ಲ್ಯಾಬ್ ಇಲ್ಲ. I V F ಕ್ಲಿನಿಕ್ಸ್ಗಳುಂಟು, ಡಾಕ್ಟರ್ಸ್ಗಳುಂಟು, ಬಟ್ ನಮ್ಮಲ್ಲಿ ಫುಲ್ಲಿ ಎಕ್ವಿಪ್ಡ್ ಲ್ಯಾಬ್ ಇದೆ. ಎಥಿಕಲಿ ಮಾಡ್ತಾ ಇದ್ದೀವಿ. ಸುನಂದ I V F ಅಂತ, ಏಕದಂತ ನರ್ಚರ್ ಕೇರ್ ಅನ್ನೋದು ಒಂದು ಲಾಂಚ್ ಮಾಡಿ ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಅದನ್ನು ಅದ್ರ ಕೆಳಗಡೆ ನಾವು ಎನ್ ಐ ಸಿ ಯು ಮತ್ತು ವುಮೆನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟಿಗೆ ಇಟ್ಕೊಂಡಿದ್ದೀವಿ. ಇದಲ್ಲದೆ ನಾನು ನನ್ನ ನೇತೃತ್ವದಲ್ಲಿ ಪ್ರಿವೆನ್ಷನ್ ಮೀಟ್ಸ್ ಕ್ಯೂರ್ ಅಂತ ಮಾಡ್ತಿದ್ದೀವಿ. ನನ್ನ ಥಾಟ್ ಏನು ಅಂತಂದರೆ, ನಾವು ರೋಗ ಬರೋ ಮುಂಚೆ ಅದನ್ನು ಅಡ್ರೆಸ್ ಮಾಡಿ, ಫೈಟ್ ಮಾಡಿ ಅದು ನಾವು ಗೆಲ್ಲಬೇಕು ಅನ್ನೋದು ನನ್ನ ಐಡಿಯಾಲಜಿ. ಆಮೇಲೆ ಬರೋದು ಕ್ಯೂರ್. ಆದ್ದರಿಂದ ನಾವು ಸ್ಕೂಲ್ಗಳಿಗೆ ಹೋಗಿ ಮಕ್ಳುಗಳಿಗೆ ಹೇಗೆ ರೋಗಗಳನ್ನ which is not thought of coming ಅದನ್ನು ಹೇಗೆ ಕ್ಯೂರ್ ಮಾಡ್ಕೋಬೋದು, ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀವಿ. ಮತ್ತು ಅಡಲ್ಟ್ಸ್ಗೆ ಹೇಗೆ ಒಳ್ಳೆ ಲೈಫ್, ಬಿ it exercise ಅಥವಾ ಬ್ಯುಸಿ ಲೈಫಲ್ಲಿ ಇರೋರಿಗೆ ಹೇಗೆ ಅವರ ಹೆಲ್ತ್ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಕೊಡ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ಸಲ್ಲಿ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ, ಸ್ಕೂಲ್ಸ್ಗೆ ಹೋಗ್ತಾ ಇದ್ದೀವಿ, ಹಾಗೆ ಫ್ರೀ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಲೇಡೀಸ್ ಕ್ಲಬ್ ಹೋಗಿ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತಾ ಇದ್ದೀವಿ. ಪ್ರಿವೆನ್ಷನ್ ಮೀಟ್ಸ್ ಕ್ಯೂರ್ ಅನ್ನೋ ದೊಡ್ಡ ರೀತಿಯಲ್ಲಿ ತೊಗೊಂಡು ಹೋಗ್ಬೇಕಂತ ನನ್ನ ಆಸೆ. ನಾವು ಇಂಡಿಯಾಸ್ ಫಸ್ಟ್ ಹಾಸ್ಪಿಟಲ್ ಆಗಿದ್ದೀವಿ ಈಗ, private hospital where prevention meets cure.